ನಮಸ್ತೆ, ನಾನು ಶೈಲಜಾ ಶರ್ಮಾ. ಸುವಿಚಾರ ಟಿವಿ ಕ್ಷೇತ್ರ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿಂದು ನಮ್ಮ ವಿದ್ಯಾದೇವತೆ ಶ್ರೀ ಶಾರದಾದೇವಿ ಶೃಂಗೇರಿ ಇದರ ಕುರಿತಾಗಿ ಚಿಕ್ಕ ಮಾಹಿತಿಯನ್ನು ಕೊಡ್ತೀನಿ. ನಾ ಕಂಡಂತೆ ತುಂಗೆಯ ತಂಪಿನ ನೈಸರ್ಗಿಕ ಚೆಲುವಿನ ಶೃಂಗೇರಿ. ಪಶ್ಚಿಮ ಘಟ್ಟಗಳ ಸಾಲುಗಳ ತಂಪು, ತುಂಗಾ ನದಿಯ ನಿನಾದ, ಮತ್ಸ್ಯಗಳ ಆಟಗಳೊಂದಿಗೆ ಭಕ್ತಿ ಭಾವೈಕ್ಯದ ತಾಣ. ದ್ವೇಷ ತೊರೆದು ಸಹಾಯ ಹಸ್ತ ಚಾಚಿದ ಪುಣ್ಯಸ್ಥಳ ನಮ್ಮ ಶೃಂಗೇರಿ. ಜಗದ್ಗುರು ಶ್ರೀ ಶಂಕರಾಚಾರ್ಯರ ಮನಸೆಳೆದ ಪರಮ ಪವಿತ್ರ ಸ್ಥಳ. ಶಂಕರಾಚಾರ್ಯರು ತಮ್ಮ ಶಿಷ್ಯರೊಂದಿಗೆ ವಿಂಧ್ಯ ಪರ್ವತದ ಕಡೆಯಿಂದ ಸಹ್ಯಾದ್ರಿ ಕಡೆ ದಕ್ಷಿಣ ಭಾಗಕ್ಕೆ ಬಂದಾಗ ಮಧ್ಯಾಹ್ನದ ಉರಿ ಬಿಸಿಲು ಬಹಳವಾಗಿರುತ್ತದೆ. ತುಂಗಾ ನದಿಯ ತೀರದಲ್ಲಿ ಆಚಾರ್ಯರು ವಿಸ್ಮಯವನ್ನು ಕಂಡು ಸಂತೋಷಭರಿತರಾಗುತ್ತಾರೆ. ಬಿಸಿಲಿನ ಝಳಕ್ಕೆ ನರಳುತ್ತಿದ್ದ ಗರ್ಭಿಣಿ ಕಪ್ಪೆಗೆ ಹಾವೊಂದು ತನ್ನ ಹೆಡೆ ಬಿಚ್ಚಿ ಕಪ್ಪೆಗೆ ಬಿಸಿಲಿನಿಂದ ರಕ್ಷಣೆಯನ್ನು ಕೊಟ್ಟಿರುತ್ತದೆ. ಮತ್ಸರ ಬಿಟ್ಟು ನೆರಳು ನೀಡಿದ ಈ ಸ್ಥಳವು ಧರ್ಮಪೀಠ ಸ್ಥಾಪನೆಗೆ ಸೂಕ್ತವಾದದ್ದು ಎಂದು ನಿರ್ಧರಿಸಿ ತಮ್ಮ ಪ್ರಥಮ ಪೀಠವನ್ನು ಶೃಂಗಗಿರಿ ಶೃಂಗೇರಿಯಲ್ಲಿ ಸ್ಥಾಪಿಸಿದರು. ಸುಮಾರು 1200 ವರ್ಷಗಳ ಹಿಂದೆ ಅದ್ವೈತ ಪೀಠ ಸ್ಥಾಪಿಸಿದರು. ಶೃಂಗೇರಿ ಮಠ, ಶ್ರೀ ಶಾರದಾದೇವಿ ದೇವಾಲಯ, ಶ್ರೀ ವಿದ್ಯಾಶಂಕರ ಮತ್ತು ಶ್ರೀ ಚಂದ್ರಮೌಳೇಶ್ವರ, ಶ್ರೀ ತೋರಣ ಗಣಪತಿ ದೇವಾಲಯಗಳು ಪ್ರಮುಖವಾದವು. ಇವುಗಳನ್ನು ನೋಡಿಯೇ ತಿಳಿಯಬೇಕು. ದೂರದಿಂದಲೇ ಆಕರ್ಷಿಸುವ ವಿಜಯನಗರ ಮತ್ತು ಕರ್ನಾಟಕ ಶೈಲಿಯ ರಾಜಗೋಪುರ ಬಣ್ಣ ಬಣ್ಣದ ಶಿಲ್ಪ ಕಲಾಕೃತಿಗಳಿಂದ ನೋಡುತ್ತಾ ನಿಲ್ಲುವಂತಾಗುತ್ತದೆ. ವಿಶಾಲವಾದ ಆವರಣ. ವಿದ್ಯಾಶಂಕರ ಮತ್ತು ಶಾರದಾದೇವಿ ದೇವಾಲಯಗಳು ಹೊಯ್ಸಳ, ದ್ರಾವಿಡ ಮತ್ತು ಇಂಡೋ ಆರ್ಯ ವಾಸ್ತುಶೈಲಿಯನ್ನು ಹೊಂದಿದೆ. ಶ್ರೀ ಶಾರದಾದೇವಿಯ ಮೂರ್ತಿಯಂತೂ ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿ ಮಾಡಿಬಿಡುತ್ತದೆ. ವಿದ್ಯಾದೇವತೆ ಪಂಚಲೋಹದ ಮೂರ್ತಿ, ಕುಳಿತಿರುವ ಭಂಗಿಯಲ್ಲಿ ಇರುವ ಚತುರ್ಭುಜೆ. ಶಾರದೆಯ ಬಲ ವರದಹಸ್ತವು ಜ್ಞಾನವನ್ನು ಕೊಡುತ್ತಾ ಹರಸುತ್ತಿರುವಂತೆ ಭಾಸವಾಗುತ್ತದೆ. ಯಾವ ಅಡೆತಡೆಯೂ ಇಲ್ಲದಂತೆ ವಿದ್ಯೆಯಲ್ಲಿ ಯಶಸ್ಸನ್ನು ಗಳಿಸುತ್ತೇವೆ. ವಿಶಾಲವಾದ ದೇಗುಲದಲ್ಲಿ ಆಕರ್ಷಕ ಕೆತ್ತನೆಯ ಕಂಬಗಳು ವ್ಯಾಳ ಮಾದರಿಯಲ್ಲಿ ಸುಂದರವಾಗಿವೆ. ಸಾಧಾರಣ ಕಂಬಗಳ ತೆರೆದ ಮಂಟಪವು ಸುತ್ತಲೂ ಇವೆ. ಗರ್ಭಗುಡಿಯು ಮಧ್ಯಭಾಗದಲ್ಲಿದೆ. ಸುತ್ತಲೂ ಪ್ರದಕ್ಷಿಣೆ ಬರಬಹುದು. ಇಲ್ಲಿ ಉತ್ಸವ ಮೂರ್ತಿಗಳು, ಶಕ್ತಿ ಗಣಪತಿ, ವೈಕುಂಠ ನಾರಾಯಣ ಯಂತ್ರ, ಪರಿವಾರ ದೇವತೆಗಳು, ಹಿತ್ತಾಳೆ ಪಂಚಲೋಹದ ದೊಡ್ಡದಾದ ಶ್ರೀಚಕ್ರ ಇರುವುದು ವಿಶೇಷವಾಗಿದೆ. ಬೆಳ್ಳಿ ರಥ ಮತ್ತು ಚಿನ್ನದ ರಥಗಳು ದೇಗುಲದ ಒಳಗೆ ಇರುವುದು ಮತ್ತೊಂದು ವಿಶೇಷ. ನಂತರ ಇತ್ತೀಚೆಗೆ ಹೊಸ ರೂಪವನ್ನು ಪಡೆದಿರುವ ಚಂದ್ರಮೌಳೇಶ್ವರ ದೇಗುಲ ಮತ್ತು ತೋರಣ ಗಣಪತಿ ದೇಗುಲಗಳು ಇದೆ. ಎತ್ತರದ ಶಿವನ ಪ್ರತಿಮೆಯು ಧ್ಯಾನಾಸಕ್ತವಾಗಿದೆ. ಆಚಾರ್ಯರ ಮಂದಿರದೊಳಗೆ ವಿಶಾಲವಾದ ಜಾಗವಿದೆ. ಸುತ್ತಲಿನ ಗೋಡೆಗಳ ಮೇಲೆ ಆದಿಗುರು ಶಂಕರಾಚಾರ್ಯರ ಬಾಲ್ಯದಿಂದ ಕೇದಾರದ ಯಾತ್ರೆಯವರೆಗಿನ ಹಚ್ಚ ಹಸಿರಿನ ನೆನಪುಗಳ ಚಿತ್ರಪಟಗಳು ಜೀವನ ಚರಿತ್ರೆಯನ್ನು ತಿಳಿಸುತ್ತವೆ. ಇಲ್ಲಿ ನೆಲಮಾಳಿಗೆಯೂ ಇದೆ. ಯಾರಿಗೂ ಪ್ರವೇಶವಿಲ್ಲ. ವಿಶಾಲವಾದ ದೇವಾಲಯದ ಆವರಣದಲ್ಲಿ ಶಾಸನಗಳು, ಆಂಜನೇಯ, ಗರುಡ, ಕೋದಂಡರಾಮ ಮತ್ತು ಕ್ಷೇತ್ರಪಾಲ, ಮಲಯಾಳಂ ಬ್ರಹ್ಮದೇವರುಗಳೊಂದಿಗೆ ಅನೇಕ ಪರಿವಾರ ದೇವತೆಗಳು, ಗುರುಗಳ ಮಂದಿರಗಳೂ ಇವೆ. ವಿದ್ಯಾಶಂಕರರ ದೇಗುಲ ಪೂರ್ತಿ ಶಿಲ್ಪಕಲಾ ವೈಭವಕ್ಕೆ ಹೆಸರಾಗಿದೆ. ಕಲ್ಲಿನ ಸರಪಳಿಯಂತೂ ಗಮನ ಸೆಳೆಯುತ್ತದೆ. ದೇಗುಲದ ಒಳಗೆ ವಿದ್ಯಾಗಣಪತಿಯ ಮೂರ್ತಿಯಂತೂ ಕುಸುರಿ ಕೆತ್ತನೆಗಳಿಂದ ಸುಂದರವಾಗಿದೆ. ವಿದ್ಯಾಶಂಕರನು ಪಾಣಿಪೀಠದ ಮೇಲೆ ಲಿಂಗರೂಪಿಯಾಗಿ ವಿರಾಜಮಾನನಾಗಿದ್ದಾನೆ. ಪೌಳಿ ದುರ್ಗಾದೇವಿಯ ಪುಟ್ಟ ಮೂರ್ತಿಯು ಎಡಗಡೆ ತಲೆಬಾಗಿಸಿರುವಂತೆ ಇರುವುದರಿಂದ ಮತ್ತೆ ಮತ್ತೆ ನೋಡುವಂತಾಗುತ್ತದೆ. ದೇಗುಲದ ಹೊರಗೆ ಒಳಗೆ ಅಪಾರ ಶಿಲ್ಪಗಳ ಶ್ರೀಮಂತಿಕೆಯೇ ತುಂಬಿದೆ. ಮುಖಮಂಟಪದಲ್ಲಿ ಇರುವ 12 ಸ್ತಂಭಗಳು 12 ರಾಶಿಗಳನ್ನು ಸೂಚಿಸುತ್ತದೆ. ಸಂಕ್ರಮಣದ ಸಮಯದಲ್ಲಿ ಸೂರ್ಯನು ಯಾವ ರಾಶಿಗೆ ಪ್ರವೇಶಿಸುತ್ತಾನೋ ಆ ರಾಶಿಯ ಕಂಬದ ಮೇಲೆ ರವಿಯ ಕಿರಣಗಳು ಬೀಳುತ್ತವಂತೆ. ಇದಂತೂ ಬಹಳ ವಿಸ್ಮಯ. ದೇಗುಲಕ್ಕೆ 3 ದ್ವಾರಗಳಿವೆ. ಎಲ್ಲದಕ್ಕೂ ಸೋಪಾನಗಳಿವೆ. ದೇಗುಲದ ಹೊರಭಾಗದಲ್ಲಿಯೂ ಅತಿ ಸೂಕ್ಷ್ಮ ಕುಸುರಿ ಕೆತ್ತನೆಗಳಿವೆ. ಇಲ್ಲಿಯೂ 12 ರಾಶಿಗಳನ್ನು ಸೂಚಿಸುವ ಉಬ್ಬು ಶಿಲ್ಪಗಳಿವೆ. ಇವುಗಳೊಂದಿಗೆ ಅನೇಕ ಕಲಾಕೃತಿಗಳು ಗಮನ ಸೆಳೆಯುತ್ತವೆ. ಪಕ್ಕದಲ್ಲಿಯೇ ಹರಿಯುವ ತುಂಗಾ ನದಿಯ ಜುಳುಜುಳು ಹರಿವ ಶಬ್ದ ಕೇಳಿ ಮನವು ಒಂದು ಗಳಿಗೆಯೂ ನಿಲ್ಲದು, ನದಿಯೆಡೆಗೆ ಹೆಜ್ಜೆ ಹಾಕುತ್ತದೆ. ಇಲ್ಲಿ ಹಲವಾರು ಮೀನುಗಳಿವೆ. ಬಹಳ ಹಿಂದೆ ಅಂದಿನ ಗುರುಗಳು ಒಂದು ಮತ್ಸ್ಯಕ್ಕೆ ಮೂಗುತ್ತಿ ಹಾಕಿದ್ದರು ಎನ್ನುವರು. ಮೀನುಗಳು ನಮ್ಮೊಂದಿಗೆ ಆಡಿ ಸಂಭ್ರಮಿಸುತ್ತವೆ. ಮೆಟ್ಟಿಲ ಮೇಲೆ ಪುಟ್ಟ ಗಣಪ, ಶಿವ, ನಂದಿಯ ಮೂರ್ತಿಗಳಿವೆ. ಇಲ್ಲಿಯೇ ನಮ್ಮ ಶಂಕರಾಚಾರ್ಯರನ್ನು ಪ್ರಸನ್ನಗೊಳಿಸಿದ ಕಪ್ಪೆ ಶಂಕರ ದೇವಾಲಯ ಇರುವುದು. ಮೆಟ್ಟಿಲುಗಳ ಮಧ್ಯೆ ಪುಟ್ಟ ಗುಡಿಯಲ್ಲಿ ನಾಗರಹಾವು, ಕಪ್ಪೆ, ಚಿಕ್ಕಲಿಂಗ ಇರುವ ಕಪ್ಪೆ ಶಂಕರ ಲಿಂಗ ಇರುವುದು. ಕಪ್ಪೆ ಹಾಗೂ ಹಾವಿನ ಉಬ್ಬು ಶಿಲ್ಪಗಳು ಸ್ಪಷ್ಟವಾಗಿ ಕಾಣುತ್ತವೆ. ನದಿಗೆ ಸುಭದ್ರವಾದ ಸೇತುವೆಯೂ ಇದೆ.
ನರಸಿಂಹವನ ತುಂಗಾ ನದಿಯ ಒಂದು ಬದಿಗೆ ತಾಯಿ ಶಾರದಾಂಬೆಯ ನೆಲೆಸಿದ್ದರೆ, ಸನಿಹದಲ್ಲಿಯೇ ನದಿಯ ಆಚೆ ಬದಿಗೆ ಕಾಶ್ಮೀರ ಪುರವಾಸಿನಿಯ ಪುತ್ರರು ಇರುವರು. ಗುರುವರಿಯರು ನೆಲೆಸಿರುವ ನರಸಿಂಹವನಕ್ಕೆ ಬರುತ್ತೇವೆ. ಆಹ್ಲಾದ ವಾತಾವರಣ, ಅಡಿಕೆ, ತೆಂಗು, ಹೂಗಿಡಗಳು, ವಿವಿಧ ಸಸ್ಯ ಶ್ಯಾಮಲೆ, ದುಂಬಿಗಳು, ಪಕ್ಷಿಗಳೂ ಸಹ ಶಾರದೆಯ ಮಡಿಲಲ್ಲಿ ಗುರುಗಳ ಆಶೀರ್ವಾದ ಪಡೆಯುತ್ತಾ ಸ್ವಚ್ಛಂದವಾಗಿವೆ. ನರಸಿಂಹವನದಲ್ಲಿಯೇ ಗುರುಗಳು ಭಕ್ತ ಜನಗಳಿಗೆ ದರ್ಶನ ಕೊಟ್ಟು ಆಶೀರ್ವಾದ ಮಾಡುತ್ತಾರೆ. ಗುರುಗಳ ನೋಡುವ ಭಾಗ್ಯದೊಂದಿಗೆ ಅವರುಗಳು ಪೂಜಿಸುವ ಚಂದ್ರಮೌಳೇಶ್ವರನನ್ನು ಮತ್ತು ಗುರುಗಳು ಪೂಜಿಸುವುದನ್ನು ನೋಡಬಹುದು. ಇಲ್ಲಿ ವೇದ ಪಾಠಶಾಲಾ, ಗ್ರಂಥಾಲಯ, ಗೋಶಾಲೆ, ಯಾಗಶಾಲೆ, ಹಿಂದಿನ ಗುರುಗಳ ಗುಡಿಗಳೂ ಇವೆ. ಸ್ವಲ್ಪ ದೂರದಲ್ಲಿ ವ್ಯಾಸಗಣಪತಿ ಮತ್ತು ವ್ಯಾಸ ಋಷಿಗಳು ನೆಲೆಸಿರುವ ದೇಗುಲವಿದೆ. ಧನ್ಯವಾದಗಳು.